ಈ ವಿಡಿಯೋ ವೀರ ಪರಂಪರೆ ಚಾನಲ್ ಇವರ ಕೊಡುಗೆ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಬೇಗನೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹೊಸ ಹೊಸ ವಿಡಿಯೋಗಳನ್ನು ನೋಡಿ. ಪೂಜೆಯಲ್ಲಿ ಈ ಎಲೆಗಳನ್ನು ಬಳಸಿ. ಪೂಜೆಯಲ್ಲಿ ಈ ಏಳು ಎಲೆಗಳನ್ನು ಬಳಸಿದರೆ ನಿಮ್ಮ ಲಕ್ ಚೇಂಜ್ ಆಗುತ್ತೆ. ನಾವು ಪ್ರಕೃತಿನ ದೇವರಂತೆ ಪೂಜಿಸುತ್ತೇವೆ. ಅದೇ ಥರ ಕಲ್ಲು, ಮಣ್ಣು ಹಾಗೂ ಎಲೆಗಳನ್ನು ಕೂಡ ಗೌರವಿಸುತ್ತೇವೆ. ಹೀಗೆ ಪೂಜೆಗೆ ಬಳಸುವ ಎಲೆಗಳು ಯಾವುವು, ಅದರ ಪ್ರಯೋಜನಗಳು ಏನು ತಿಳಿಯೋಣ ಬನ್ನಿ. ವಿಶೇಷ ಪೂಜೆ ಇರಲಿ ಅಥವಾ ಪ್ರತಿದಿನ ಮಾಡೋ ಪೂಜೆ ಇರಲಿ, ನಾವು ಪ್ರಕೃತಿ ಅಂಶಗಳನ್ನು ಬಳಸಿ ಪೂಜೆ ಮಾಡ್ತೀವಿ. ದಿನಾಲು ದೇವರಿಗೆ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡೋದು. ಆದರೆ ಈ ವಿಚಾರ ನಿಮಗೆ ಗೊತ್ತಾ? ಪೂಜೆಯಲ್ಲಿ ಈ ಏಳು ಎಲೆಗಳನ್ನು ಬಳಕೆ ಮಾಡಿ ಪೂಜೆ ಮಾಡಿದರೆ ನಮ್ಮ ಅದೃಷ್ಟವೇ ಬದಲಾಗುತ್ತೆ ಅನ್ನೋದು ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂತಂದರೆ ತಿಳ್ಕೊಳ್ಳೋಣ ಬನ್ನಿ. ಶುಭ ಕಾರ್ಯಗಳಲ್ಲಿ ಮಾವಿನ ತೋರಣ ಕಟ್ಟಬೇಕು. ಮಾವಿನ ಎಲೆ ಮನೆಯಲ್ಲಿ ಯಾವುದೇ ಕಾರ್ಯ ನಡೆದರೂ ಅಲ್ಲಿ ಮಾವಿನ ಎಲೆ ಬೇಕೇ ಬೇಕು. ಅದರಿಂದ ತೋರಣ ಮಾಡಿ ಹಾಕಿ ಶುಭ ಕಾರ್ಯ ಮಾಡಬೇಕು. ಈ ಥರ ಮಾವಿನ ಎಲೆ ಬಳಸಿದರೆ ಒಳ್ಳೆಯ ಶಕ್ತಿಗಳು ಮನೆಯನ್ನು ಕಾಪಾಡ್ತವೆ ಅನ್ನೋ ನಂಬಿಕೆ ಇದೆ. ತುಳಸಿ ಎಂದರೆ ವಿಷ್ಣುವಿಗೆ ತುಂಬ ಪ್ರಿಯ. ಅದಕ್ಕಾಗಿ ತುಳಸಿಯನ್ನು ಲಕ್ಷ್ಮಿಗೆ ಹೋಲಿಕೆ ಮಾಡುತ್ತಾರೆ. ತುಳಸಿ ಎಲೆಗೆ ತುಂಬ ಪವಿತ್ರ ಸ್ಥಾನ ಇದೆ. ಈ ಎಲೆಯನ್ನು ಪೂಜೆಗೆ ಬಳಸ್ತಾರೆ. ತುಳಸಿ ಎಲೆ ವಿಷ್ಣುವಿಗೆ ತುಂಬಾ ಪ್ರಿಯ. ಇದರಿಂದ ಸಂಪತ್ತು ಹೆಚ್ಚಾಗೋದ್ರಲ್ಲಿ ಸಂದೇಹ ಇಲ್ಲ. ಬಾಳೆ ಗಿಡವನ್ನು ಪೂಜೆ ಮಾಡಿದರೆ ವಿಷ್ಣುವಿನ ಕೃಪೆ ಸಿಗುತ್ತದೆ. ನಮ್ಮ ಸಂಪ್ರದಾಯದಲ್ಲಿ ಬಾಳೆ ಗಿಡಕ್ಕೆ ಪ್ರಮುಖ ಸ್ಥಾನ ಇದೆ. ಹಾಗೆ ಪೂಜೆಯಲ್ಲಿ ಬಾಳೆ ಗಿಡವನ್ನು ಪೂಜೆ ಮಾಡಿದರೆ ಗುರು ಹಾಗೂ ವಿಷ್ಣುವಿನ ಕೃಪೆ ಸಿಗುತ್ತದೆ. ಆದರೆ ಗುರುವಾರದ ದಿನ ಬಾಳೆ ಗಿಡವನ್ನು ಕಟ್ ಮಾಡಬಾರದು. ಬಿಲ್ವಪತ್ರೆ ಶಿವನಿಗೆ ತುಂಬ ಪ್ರಿಯ, ಹಾಗೆ ಅಚ್ಚುಮೆಚ್ಚು. ಬಿಲ್ವಪತ್ರೆ ಶಿವನ ನೆಚ್ಚಿನ ಎಲೆ. ಈ ಬಿಲ್ವ ಹಾಗಾಗಿ ಈ ಬಿಲ್ವವನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ. ಇದರಿಂದ ಶಿವನ ಕೃಪೆಗೆ ಪಾತ್ರರಾಗುತ್ತೇವೆ. ಹಾಗೆ ಸಾಕಷ್ಟು ನೋವು ಸಂಕಟಗಳು ದೂರ ಆಗುತ್ತವೆ. ಬಿಲ್ವದ ನಂತರ ಶಮೀಎಲೆ ಶಿವನಿಗೆ ಅಚ್ಚುಮೆಚ್ಚು. ನಮ್ಮ ಸಂಪ್ರದಾಯದಲ್ಲಿ ಶಮಿ ಎಲೆಗೆ ಪ್ರಮುಖ ಸ್ಥಾನ ಇದೆ. ಶಿವ ಶಿವನಿಗೆ ಬಿಲ್ವದ ನಂತರ ಶಮಿ ಎಲೆ ತುಂಬ ಅಚ್ಚುಮೆಚ್ಚು. ಅದಕ್ಕಾಗಿ ಈ ಎಲೆಯನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಈ ಎಲೆಯಿಂದ ಶಿವನನ್ನು ಪೂಜಿಸಿದರೆ ಇಷ್ಟಾರ್ಥ ನೆರವೇರುತ್ತದೆ. ನಮ್ಮ ಸಂಪ್ರದಾಯದಲ್ಲಿ ವೀಳ್ಯದೆಲೆಗೆ ಪ್ರಮುಖ ಸ್ಥಾನ ಇದೆ. ವೀಳ್ಯದೆಲೆ ಇಲ್ಲದೆ ಯಾವುದೇ ಪೂಜೆ ನಡೆಯಲ್ಲ ಅಂದರೂ ತಪ್ಪಿಲ್ಲ. ಹೆಣ್ಣು ಮಕ್ಕಳಿಗೆ ಕುಂಕುಮ ಕೊಡುವುದರಿಂದ ಹಿಡಿದು ಪೂಜೆಗೆ ಅನಿವಾರ್ಯ ಇದು. ಇದು ಬುಧನ ಸಂಕೇತ. ಹಾಗಾಗಿ ಇದನ್ನು ಬಳಸಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಆಯುರ್ವೇದ ಶಾಸ್ತ್ರದಲ್ಲಿ ಎಕ್ಕದ ಗಿಡಕ್ಕೆ ಪ್ರಮುಖ ಸ್ಥಾನ ಇದೆ. ಎಕ್ಕದ ಎಲೆ ಎಕ್ಕದ ಎಲೆ ಬಗ್ಗೆ ಬಹಳಷ್ಟು ಜನರಿಗೆ ಮಾಹಿತಿನೇ ಇಲ್ಲ. ಈ ಎಲೆ ಕೂಡ ಶಿವನಿಗೆ ಬಹಳ ಇಷ್ಟ. ಈ ಎಕ್ಕದ ಎಲೆನ ಶಿವನಿಗೆ ಪೂಜೆಯಲ್ಲಿ ಅರ್ಪಿಸಿದರೆ ಕಷ್ಟಗಳೆಲ್ಲ ಕಳೆಯುತ್ತವೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ. ನಮಸ್ಕಾರಗಳು.